ನಮಸ್ಕಾರ ಎಲ್ಲರಿಗೂ. ಈ ನಡುವೆಯಂತೂ ಯಾವುದೇ ನಾನ್ ವೆಜ್ ಹೋಟೆಲ್ಗೆ ಹೋದ್ರಂತೂ ಈ ಚಿಕನ್ ದಮ್ ಬಿರಿಯಾನಿ ಅಂತೂ ಇದ್ದೇ ಇರುತ್ತೆ. ಕಡಿಮೆ ಸಮಯದಲ್ಲಿ ತುಂಬಾ ಸುಲಭವಾಗಿ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಹಂಡ್ರೆಡ್ ಪರ್ಸೆಂಟಾಗಿ ರುಚಿಯಾಗಿ ಬರುತ್ತೆ. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬಾ ಪರ್ಫೆಕ್ಟಾಗಿ ಈ ಚಿಕನ್ ದಮ್ ಬಿರಿಯಾನಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಲೇಟ್ ಮಾಡ್ತೀರಾ ಈ ಟೇಸ್ಟಿ ಟೇಸ್ಟಿ ಚಿಕನ್ ದಮ್ ಬಿರಿಯಾನಿನ ಹೇಗೆ, ಈ ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ನಾಲ್ಕು ಜನಕ್ಕೆ ಆಗುವಷ್ಟು ಚಿಕನ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಇಂಡಿಯಾ ಗೇಟ್ ಬಾಸ್ಮತಿ ರೈಸ್ ಅಕ್ಕಿನ ನಾನು ತೊಗೊತಾ ಇದ್ದೀನಿ. ನೀವು ಯಾವುದಾದ್ರೂ ತೊಗೊಬೋದು. ಅದನ್ನು ನಾನು ಒಂದೆರಡು ಗ್ಲಾಸ್ ಅಕ್ಕಿನ ನಾನು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ನೆನೆಸಿಡ್ತಾ ಇದ್ದೀನಿ. ಮುಂಚೆನೇ ಅರ್ಧ ಗಂಟೆ ಮುಂಚೆನೇ ನಾವು ನೆನೆಸಿಟ್ಕೊಬೇಕಾಗುತ್ತೆ. ಸೊ ಅದನ್ನು ನಾನು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ನಂತರ ಕ್ಲೀನಾಗಿ ತೊಳೆದಿಟ್ಕೊಂಡಿರ್ತಕ್ಕಂಥ ಚಿಕನ್ಗೆ ನಾನು ಒಂದು ಸ್ಪೂನು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಂತರ ಬಿರಿಯಾನಿ ಮಸಾಲ ಒಂದೆರಡು ಸ್ಪೂನ್ ಹಾಕ್ಕೊತೇನೆ. ನಂತರ ಒಂದು ಅರ್ಧ ಸ್ಪೂನು ಅರಿಶಿಣ ಹಾಕ್ಕೊತೇನೆ. ಅಚ್ಕಾರದ ಪುಡಿ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು. ನಾನಿಲ್ಲಿ ಒಂದೆರಡು ಸ್ಪೂನ್ ಅಚ್ಕಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು, ಪುದೀನ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಪುದೀನ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರ್ತಕ್ಕಂಥ ಪುದೀನ. ನಂತರ ಒಂದು ಕಪ್ನಷ್ಟು ನಾನು ಮೊಸರನ್ನ ಚೆನ್ನಾಗಿ ಅದನ್ನು ಕಲಸ್ಬಿಟ್ಟು ಗಂಟು ಗಂಟು ಹಾಗೆ ಇರಬಾರ್ದು, ಚೆನ್ನಾಗಿ ಕಲಸಿರ್ತಕ್ಕಂಥ ಮೊಸರನ್ನ ಹಾಕ್ಕೊಂಡು ನಂತರ ಮಿಕ್ಸಿ ಜಾರ್ಲಿಗೆ ಒಂದು ಗಡ್ಡೆ ಸುಲಿದಿರ್ತಕ್ಕಂಥ ಬೆಳ್ಳುಳ್ಳಿ, ಒಂದು ಅರ್ಧ ಶುಂಠಿ ಕಟ್ ಮಾಡಿರ್ತಕ್ಕಂಥ ಶುಂಠಿನ ಹಾಕ್ಕೊತಾ ಇದ್ದೀನಿ. ಒಂದೆರಡು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ನಂತರ ಒಂದು ಅರ್ಧ ಆಗುವಷ್ಟು ನಿಂಬೆಹಣ್ಣನ್ನು ನಾನು ಅದರಲ್ಲಿ ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣನ್ನು ಹಿಂಡಿದ ನಂತರ ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡ ನಂತರ ಈ ಥರ ಕಾಣಿಸುತ್ತೆ ನೋಡಿ. ನಂತರ ಧನಿಯಾ ಪುಡಿನ ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನ್ ಹಾಕೊಂಡ ನಂತರ ಇಲ್ಲಿ ನಾನು ಮುಂಚೆನೇ ಈರುಳ್ಳಿನ ಉದ್ದುದ್ದಕ್ಕೆ ಒಂದು ನಾಲ್ಕು ಈರುಳ್ಳಿ ತೊಗೊಂಡ್ಬಿಟ್ಟು ಉದ್ದುದ್ದಕ್ಕೇ ಕಟ್ ಮಾಡಿಕೊಂಡು ಎಳೆ ಎಳೆಯಾಗಿ ಸಪ್ರೇಟಾಗಿ ಮಾಡಿರಬೇಕು. ಅದನ್ನು ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ನಾನು ಅದನ್ನು ಹುರ್ಕೊತಾ ಇದ್ದೀನಿ. ಅದು ಗೋಲ್ಡನ್ ಕಲರ್ ಬಂದ ನಂತರ ಎತ್ತಿಕೊಬೇಕು. ಸಪ್ರೇಟ್ ಎತ್ ಎತ್ತಿಟ್ಕೊಂಡ್ಮೇಲೆ ಟೊಮೊಟೊನ ಒಂದು ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಟೊಮೊಟೊನ ನಾನಿಲ್ಲಿ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ಹುರಿದಿಟ್ಕೊಂಡಿರ್ತಕ್ಕಂತಹ ಆನಿಯನನ್ನು ನೋಡಿ ಈ ಕಲರ್ ಬರೋವರೆಗೂ ಹುರಿದಿಟ್ಕೊಂಡ್ಬಿಟ್ಟು ಆ ಎಣ್ಣೆನ ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡಿಬಿಟ್ಟು ನಾವು ಚಿಕನನ್ನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದೂವರೆ ಒಂದೂವರೆ ಸ್ಪೂನ್ ಆಗುವಷ್ಟು ಆನಿಯನನ್ನು ನಾವು ಅದಕ್ಕೆ ಸೇರಿಸ್ಕೊಬೇಕು.
ನಾವು ಆನಿಯನ್ ಹುರಿದಿರ್ತೀವಲ್ಲ, ಅದೇ ಎಣ್ಣೆನ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ದೊಡ್ಡ ಸ್ಪೂನಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ ಅದನ್ನು ನಾವು ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ಮುಚ್ಚಿಡಬೇಕು. ನಿಮ್ಗೆ ಟೈಮ್ ಇದ್ದರೆ ಒಂದು ಗಂಟೆವರೆಗೂ ಅದನ್ನು ನೆನೆಯೋಕ್ಕೆ ಬಿಡಬೇಕು. ನಂತರ ಇಲ್ಲಿ ನಾನು ಮತ್ತೆ ಅದಾದ ನಂತರ ಈ ಕಡೆ ಅನ್ನನ ಬೇಯಿಸ್ಕೊಳ್ಳೋದಕ್ಕೆ ನಾನು ಒಂದು ದೊಡ್ಡ ಪಾತ್ರೆನ ತೊಗೊಂಡಿದ್ದೀನಿ. ನೋಡಿ, ನೀರಾಗಲೇ ಕುದೀತಾ ಇದೆ. ಕುದಿಯೋ ನೀರಿಗೆ ನಾನು ಮಸಾಲೆ ಐಟಮ್ನೆಲ್ಲನ ಹಾಕ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ಐಟಮ್ಸು ಎಲ್ಲ ಆ್ಯಡ್ ಮಾಡಿದ ನಂತರ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ಅದರಲ್ಲಿ ಹಿಂಡ್ತಾ ಇದ್ದೀನಿ. ನಿಂಬೆಹಣ್ಣಿನ ತೊಟ್ಟು ಸಮೇತ ಅದರೊಳಗಡೆನೆ ಹಾಕಬೇಕಾಗುತ್ತೆ. ನಂತರ ನಾವು ಅನ್ನಕ್ಕೆ ಉಪ್ಪು ಹಾಕಬೇಕಾಗುತ್ತೆ. ಅನ್ನಕ್ಕೆ ಎಷ್ಟು ಉಪ್ಪು ಹಾಕ್ತೀವೋ ರುಚಿಗೆ ಆ ಥರ ಅದರಷ್ಟು ನೋಡ್ಕೊಂಬಿಟ್ಟು ಉಪ್ಪು ಹಾಕಿ ನಂತರ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಸಿದ ನಂತರ ನಾವು ಮುಂಚೆನೇ ನೆನೆಸ್ಕೊಂಡಿರ್ತೀವಲ್ಲ ಅಕ್ಕಿನ, ಆ ಅಕ್ಕಿನ ತೊಳೆದ್ಬಿಟ್ಟು ನಾವು ನೀರಲ್ಲಿ ಹಾಕಿ ಅನ್ನನ ನಾವು ರೆಡಿ ಮಾಡ್ಕೊಬೇಕು. ತುಂಬ ಬೇಯಬೇಕಂತ ಏನಿಲ್ಲ, ಒಂದು ಎಂಬತ್ತರಷ್ಟು ಬೆಂದರೆ ಸಾಕು. ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಮುಚ್ಚಳನ ಮುಚ್ಚಿ ಈ ಕಡೆ ಒಂದು ಪಾತ್ರೆಗೆ ನಾವು ತುಪ್ಪನ ಹಾಕ್ಕೊಬೇಕು. ತುಪ್ಪ ಹಾಕ್ಕೊಂಡು ಅದಕ್ಕಾದ ನಂತರ ನೆನೆಸಿಟ್ಟಿರ್ತಕ್ಕಂತಹ ಚಿಕನನ್ನು ನಾವು ಅದರಲ್ಲಿ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಡು ಕಲಿಸ್ಕೊಂಡು ಚಿಕನ್ನು ಚೆನ್ನಾಗಿ ನಾವು ಬೇಯಿಸ್ಕೊಬೇಕು. ಚಿಕನ್ನು ಬೇಯಿಸೋದಕ್ಕೆ ನಾವು ಈ ಕಡೆ ರೆಡಿ ಮಾಡ್ಕೊತಾ ಇದ್ದೀವಿ, ಆ ಕಡೆ ಅನ್ನನೂ ರೆಡಿ ಆಗ್ತಾಯಿದೆ. ಸೊ ಈ ಥರ ಬಂದಿರುತ್ತೆ. ಅದು ಬೆಂದಾದಮೇಲೆ ಅದೊಂಥರ ಗ್ರೇವಿ ಥರ ರೆಡಿ ಆಗುತ್ತೆ. ಅದು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡು ಈ ಕಡೆ ಆಲ್ರೆಡಿ ಅನ್ನ ರೆಡಿ ಆಗಿದೆ, ಬೆಂದಿದೆ ಅಕ್ಕಿ ಎಲ್ಲ. ಸಾಕು, ಒಂದು ಎಂಬತ್ತರಷ್ಟು ಬೆಂದರೆ ಸಾಕು, ಪೂರ್ತಿ ಬೇಯಬೇಕಂತ ಏನೂ ಇಲ್ಲ. ಅದನ್ನು ಒಂದು ನಾವು ಈ ಥರ ದೊಡ್ಡ ಪಾತ್ರೆಯಲ್ಲಿ, ಅದು ನೀರು ಇರಬಾರ್ದು, ನೀರೆಲ್ಲ ಜಾಲಿಸ್ಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ ನಾವು ಎಲ್ಲ ಅನ್ನನೂ ನಾವು ಎತ್ತಿಕೊಬೇಕು. ನಿಮಗೆ ಬೇ ಬೇಡ ಅಂತಂದರೆ ಅನ್ನದೊಳಗಡೆ ಹಾಕಿರ್ತೀವಲ್ಲ ಮೆಣಸು, ಲವಂಗ, ಅದನ್ನೆಲ್ಲ ತೆಗೆದಿಟ್ಕೊಬೋದು, ಇಲ್ಲ ಬಿಡಲೂಬಹುದು, ಅದು ನಿಮ್ಮ ಆಪ್ಷನ್ ಆಗಿರುತ್ತೆ. ಈ ಥರ ಎಲ್ಲ ಅನ್ನನೆಲ್ಲ ನಾನು ತೆಗೆದಿಟ್ಕೊತಾ ಇದ್ದೀನಿ. ಒಂಚೂರು ನೀರಿರಬಾರ್ದು ಅದರಲ್ಲಿ, ಈ ಥರ ತೆಗೆದಿಟ್ಕೊಬೇಕು. ಎಲ್ಲ ತೆಗೆದಿಟ್ಕೊಂಡಾದಮೇಲೆ ಹಾಗೆ ನಾವು ಅದು ಗ್ರೇವಿ ಮಾಡೋದಕ್ಕೆ ರೆಡಿ ಮಾಡಿಟ್ಟಿದ್ವಲ್ಲ ಅದನ್ನು, ಅದು ಅವಾಗವಾಗ ನೋಡ್ತಾ ಇರಿ, ಯಾಕಂತಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಅವಾಗವಾಗ ನೋಡಿಕೊಂಡು ನಾವು ಕ ಕಲಿಸ್ಕೊಬೇಕು. ಈಗ ಗ್ರೇವಿನೂ ರೆಡಿಯಾಗಿದೆ, ಈ ಥರ ಬಂದಿದೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಅದನ್ನು ಅನ್ನನ ಎಳೆ ಎಳೆಯಾಗಿ ಪದ್ರ ಪದರಾಗಿ ಮೇಲ್ಗಡೆ ಹಾಕ್ಕೊತ ಹೋಗಬೇಕು. ನಾವು ಒಂದೇ ಸಲ ಹಾಕೋಂಗಿಲ್ಲ. ಒಂದು ಸ್ವಲ್ಪ ಅರ್ಧ ಅನ್ನ ಹಾಕಿದ್ಮೇಲೆ ನಾವು ಮುಂಚೆನೇ ಹುರಿದಿಟ್ಕೊಂಡಿರ್ತೀವಲ್ಲ ಆನಿಯನ್ನು, ಒಂದು ಸ್ವಲ್ಪ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ, ಪುದೀನನ ನಾವು ಹಾಕ್ಕೊಂಬಿಟ್ಟು ಮತ್ತೆ ಅದ್ರ ಮೇಲೆ ನಾವು ಅನ್ನನ ಇನ್ನೊಂದು ಎಳೆಯಾಗಿ ಹಾಕಬೇಕು. ಹಾಕಿದ ನಂತರ ಮತ್ತೆ ಪುನಃ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಆನಿಯನ್ನು, ಸಣ್ಣದಾಗಿ ಹೆಚ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಬಿರಿಯಾನಿ ಮಸಾಲಾನ ಒಂದು ಸ್ವಲ್ಪ ನಾನು ಹಾಕ್ಕೊತೇನೆ ಮೇಲ್ಗಡೆ. ಹಾಕ್ಕೊಂಡು ಮತ್ತೆ ಉಳಿದಿರ್ತಕ್ಕಂಥ ಎಲ್ಲ ಅನ್ನನೂ ಮತ್ತೆ ಅದ್ರ ಮೇಲೆ ಹಾಕ್ಬಿಟ್ಟು ಪುನಃ ಸ್ಪ್ರೆಡ್ ಮಾಡ್ತೀನಿ ನಾನು.
ಸ್ಪ್ರೆಡ್ ಮಾಡಿ ಹುರಿದಿಟ್ಟಿರ್ತಕ್ಕಂಥ ಆನಿಯನ್ನು, ಆಮೇಲೆ ಕೊತ್ತಂಬರಿ, ಪುದೀನನ, ಆಮೇಲೆ ಬಿರಿಯಾನಿ ಮಸಾಲ ಒಂದು ಸ್ವಲ್ಪ ಹಾಕ್ಬಿಟ್ಟು ಮೇಲ್ಗಡೆ ಒಂದೆರಡು ಸ್ಪೂನಷ್ಟು ನಾನು ತುಪ್ಪನೂ ಹಾಕ್ತೇನೆ. ತುಪ್ಪ ಹಾಕಿದ ನಂತರ ಈ ಕೇಸರಿ ಬರುತ್ತಲ್ಲ, ಕೇಸರಿನ ಬಿಸಿ ಹಾಲಲ್ಲಿ ಮುಂಚೆನೇ ನೆನೆ ಇಟ್ಕೊಂಡಿರಬೇಕು. ಆ ನೆನೆ ಇಟ್ಕೊಂಡಿರ್ತಕ್ಕಂಥ ನಾನು ಹಾಲನ್ನು ನಾನು ಇವಾಗ ಮೇಲ್ಗಡೆ ಹಾಕ್ಬಿಟ್ಟು ಒಂದು ಕಾಟನ್ ಬಟ್ಟೆ ಆಗಿರ್ಬೋದು, ಇಲ್ಲ ಕಾಟನ್ ಟವಲ್ ಥರ ಟವಲನ್ನು ಒದ್ದೆ ಮಾಡಿಬಿಟ್ಟು ಈ ಥರ ಸುತ್ತ ನಾವು ಪಾತ್ರೆಗೆ ನಾವು ಸುತ್ತಬಿಟ್ಟು ನಂತರ ಪ್ಲೇಟ್ ಇಟ್ಬಿಟ್ಟು ಪ್ಲೇಟ್ ಮೇಲೆ ಭಾರವಾದಂಥ ವಸ್ತುನ ಇಡಬೇಕು. ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ನಾವು ಬೇಯಿಸ್ಕೊಂಡ್ರೆ ಚಿಕನ್ ದಮ್ ಬಿರಿಯಾನಿ ರೆಡಿಯಾಗಿರುತ್ತೆ. ಈ ಸಂಡೇ ನಿಮ್ಮನೇಲೂ ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಈ ಚಿಕನ್ ದಮ್ ಬಿರಿಯಾನಿ ಅಂತೂ ಈಗ ರೆಡಿಯಾಗಿದೆ. ಆ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಅನ್ನ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೆ. ಒಂದು ಸಲ ಈ ಥರ ವಿಧಾನದಲ್ಲಿ ಮಾಡ್ಕೊಂಡು ತಿನ್ನಿ, ತುಂಬಾ ಇಷ್ಟ ಆಗುತ್ತೆ ನಿಮಗೂ. ನಾವು ಹೊರ್ಗಡೆ ಹೋಗಿ ತಿನ್ನೋದಕ್ಕಿಂತ ನಾವು ಇಷ್ಟಪಟ್ಟು ಮನೆಯಲ್ಲಿ ನಮ್ಮ ಇಷ್ಟವಾಗಿರ್ತಕ್ಕಂಥ ಫ್ಯಾಮಿಲಿಗೆ ನಾವೇ ಮನೆಯಲ್ಲಿ ನಮ್ಮ ಕೈಯಾರೆ ಈ ಥರ ಮಾಡಿಕೊಡೋದ್ರಿಂದ ಅವ್ರಿಗೂ ತುಂಬ ಖುಷಿಯಾಗುತ್ತೆ. ಇವತ್ತಿನ ಈ ಚಿಕನ್ ದಮ್ ಬಿರಿಯಾನಿ ಇಷ್ಟ ಆಗಿದ್ದರೆ ತಪ್ಪದೆ ಒಂದು ಲೈಕು, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನಷ್ಟು ರೆಸ್ ರೆಸಿಪಿಗಳಿಗಾಗಿ let's cook with Uma ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹೊಸ ಹೊಸ ರೆಸಿಪಿಗಳನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರ್ತೀನಿ. Thank you. Keep watching Uma cooking channel.